ಈ ವಿಡಿಯೋದಲ್ಲಿ ನರ್ಸಸ್ಗೆ ಜರ್ಮನಿನಲ್ಲಿ ಎಷ್ಟು ಸ್ಯಾಲ್ರಿ ಸಿಗುತ್ತೆ ಮತ್ತು ಓವರಾಲ್ ಟ್ಯಾಕ್ಸ್ ಕಟ್ಟಾಗಿ ಎಷ್ಟು ಕೈಗೆ ಬರುತ್ತೆ ಮತ್ತು ಮಂತ್ಲಿ ಎಕ್ಸ್ಪೆನ್ಸಸ್ ಎಷ್ಟಿರುತ್ತೆ, ಇಂಥ ಪ್ರತಿಯೊಂದು ಪಾಯಿಂಟ್ಸ್ನ ಸ್ಯಾಲ್ರಿ ರಿಲೇಟೆಡ್ಡು ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಶಿಧರ. Welcome to Global Vibes Kannada YouTube channel. One point ಏನಪ್ಪ ಅಂತಂದರೆ, ಸ್ಯಾಲ್ರಿ ಯಾವ ಥರ ಬರುತ್ತೆ ಅಂತಂದರೆ, ಸೊ ಇಲ್ಲಿ ನೆಟ್ಟು ಮತ್ತು ಬ್ರುಟ್ಟೋ ಅಂತ ಇರುತ್ತೆ. ಅಂದರೆ ಓವರಾಲ್ ಗ್ರೋಸ್ ಸ್ಯಾಲ್ರಿ ಮತ್ತು after tax salary, before tax, after tax. Starting salary ಬಂದ್ಬಿಟ್ಟು ಟೂ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇರುತ್ತೆ. So it depends on hospital. ಕೆಲವೊಂದು ಹಾಸ್ಪಿಟಲ್ನು ಕಮ್ಮಿ ಕೊಡುತ್ತೆ, ಕೆಲವೊಂದು ಹಾಸ್ಪಿಟಲ್ ಜಾಸ್ತಿ ಕೊಡುತ್ತೆ. Two thousand eight hundred to three thousand five hundred ಈ ಸ್ಯಾಲ್ರಿ ಬಂದ್ಬಿಟ್ಟು, ಸೊ ಆ್ಯಸ್ ಅ ಫ್ರೆಷರ್ ಆಗಿ ಈ ಸ್ಯಾಲ್ರಿ ಇರುತ್ತೆ, ಡಿಪೆಂಡ್ ಅಪಾನ್ ಹಾಸ್ಪಿಟಲ್ಲು ಮತ್ತು ಸಿಟಿ ಮೇಲೆ. ಸೊ ನೀವೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ, more than two years or five years experience ಇತ್ತು ಅಂತಂದರೆ, ಸೊ ನಿಮಗೆ ಇನ್ನೊಂದು two hundred to three hundred extra salary ಬರುತ್ತೆ. So two hundred to three hundred ಅಂದರೆ twenty to thirty thousand extra ಬರುತ್ತೆ. ಸೊ ನಿಮಗೆ ಓವರಾಲ್ ಸ್ಯಾಲ್ರಿ ಬಂದಿರುತ್ತೆ. ಸೊ ಅದರಲ್ಲಿ ಏನೆಲ್ಲ ಡಿಡಕ್ಷನ್ ಆಗುತ್ತೆ ಸ್ಯಾಲ್ರಿಲಿ ನಿಮಗೆ? ಈಗ ಒಂದು for example three thousand salary ಬಂದಿದೆ ಅಂದ್ಕೊಳ್ಳಿ. ತ್ರೀ ತೌಸಂಡ್ ಸ್ಯಾಲ್ರಿಲಿ ನಿಮ್ಮ ಕೈಗೆ ಎಷ್ಟು ಬರುತ್ತೆ ಎಲ್ಲ ಕಟ್ಟಾಗಿ? ಸೊ ಏನೆಲ್ಲ ಕಟ್ಟಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ತ್ರೀ ತೌಸಂಡ್ ಯೂರೋದಲ್ಲಿ ಸೊ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ, ಹೆಲ್ತ್ ಇನ್ಶೂರೆನ್ಸ್ ಡಿಡಕ್ಟ್ ಆಗುತ್ತೆ, ಪೆನ್ಷನ್ ಡಿಡಕ್ಟ್ ಆಗುತ್ತೆ, ಸಾಲಿಡರಿಟಿ ಟ್ಯಾಕ್ಸ್ ಕಟ್ಟಾಗುತ್ತೆ. ಇಷ್ಟು ಟ್ಯಾಕ್ಸ್ ಸೇರಿ ಆನ್ ಆ್ಯಂಡ್ ಆವ್ರೇಜು ಓವರಾಲ್ ಬಂದ್ಬಿಟ್ಟು around seven hundred to nine hundred, depend upon city, tax ಕಟ್ಟಾಗುತ್ತೆ. ಅದಲ್ದಲೆ ಕೆಲವೊಂದು ಹಾಸ್ಪಿಟಲ್ ಯಾವ ಥರ ಮಾಡ್ತವೆ ಅಂತಂದರೆ, ಫಾರಿನ್ ವರ್ಕರ್ಸ್ ಬಂದಿರ್ತಾರಲ್ಲ, ಸೊ ಅವ್ರಿಗೆ ಹಾಸ್ಪಿಟಲ್ ಕಡೆಯಿಂದನೇ ಸ್ಟೇಯಿಂಗ್ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರೆ. ಸೊ ಅದಕ್ಕೆ ನೀವು ಮಂತ್ಲಿ ರೆಂಟ್ ಪೇ ಮಾಡಬೇಕಾಗಿರುತ್ತೆ. ಕೆಲವೊಂದು ಹಾಸ್ಪಿಟಲ್ಸು ತ್ರೀ ಹಂಡ್ರೆಡ್ ಇದು ಮಾಡ್ತಾರೆ, ಕೆಲವೊಂದು five hundred, depend upon hospital ಮೇಲೆ. ಸೊ ಆಸ್ ಅ ಓವರಾಲ್ ಅಂತ ನೋಡಿಕೊಂಡ್ರೆ three fifty to four hundred is the best. ಕೆಲವೊಂದು ಹಾಸ್ಪಿಟಲ್ಸ್ ಏನು ಮಾಡ್ತಾರೆ ಅಂತಂದರೆ, ಸೊ ನಿಮ್ದು ಏನು ಸ್ಯಾಲ್ರಿ ಬಂದಿರುತ್ತಲ್ಲ, ಕೆಲವರು ಡೈರೆಕ್ಟಾಗಿ ಸ್ಯಾಲ್ರಿ ಹಾಕ್ತಾರೆ. ಆಫ್ಟರ್ ಸ್ಯಾಲ್ರಿ ಬಂದಾದಮೇಲೆ ನೀವು ಆಫ್ಟರ್ ರೆಂಟ್ ಪೇ ಮಾಡಬೇಕಾಗಿರುತ್ತೆ. ಕೆಲವೊಂದು ಹಾಸ್ಪಿಟಲ್ ಯಾವ ಥರ ಅಂತಂದರೆ, ಫಸ್ಟ್ಗೆ ರೆಂಟ್ ಕಟ್ ಮಾಡಿಕೊಂಡು ನಿಮಗೆ ಸ್ಯಾಲ್ರಿ ಹಾಕ್ತಾರೆ. So around three fifty to five hundred, it depends upon hospital ಮೇಲೆ ಡಿಪೆಂಡ್ ಆಗುತ್ತೆ. ಹಂಗೆ ನೋಡಿಕೊಂಡ್ರೆ, ಸೊ ನಿಮಗೆ ರೆಂಟ್ ಕಟ್ ಆಗಿಬಿಟ್ಟು ಕೈಗೆ ಏನಿಲ್ಲ ಅಂತಂದರೂ thousand eight hundred to two thousand ಬರುತ್ತೆ. ಅಂದರೆ ಇಂಡಿಯನ್ ರುಪೀಸಲ್ಲಿ ಟೂ ಲ್ಯಾಕ್ಸ್ ಪರ್ ಮಂತು ನಿಮ್ಮ ಕೈಯಲ್ಲಿಗೆ ಬರುತ್ತೆ. ಟ್ಯಾಕ್ಸ್ ಕ್ಲಾಸಸ್ಸು ಸ್ಯಾಲ್ರಿ ಮೇಲೆ ಯಾವ ಥರ ಇಂಪ್ಯಾಕ್ಟ್ ಮಾಡುತ್ತೆ ಅಂತಂದರೆ, ಸೊ ನೀವೇನಾದರೂ ಬ್ಯಾಚುಲರ್ ಆಗಿತ್ತು ಅಂದರೆ ನೀವು ಜಾಸ್ತಿ ಟ್ಯಾಕ್ಸ್ ಪೇ ಮಾಡಬೇಕಾಗಿರುತ್ತೆ. ಸೊ ಅದೇ ನೀವೇನಾದರೂ ಮದುವೆ ಆಗಿತ್ತು ಮತ್ತು ನಿಮಗೆ ಮಕ್ಕಳಿದ್ದಾರೆ ಅಂತಂದರೆ ನೀವು ಕಮ್ಮಿ ಟ್ಯಾಕ್ಸ್ ಪೇ ಮಾಡಬೇಕಾಗಿರುತ್ತೆ. ಸೊ ಜರ್ಮನಲ್ಲಿ ಇಲ್ಲಿ ಫ್ಯಾಮಿಲಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಇವಾಗ ನಿಮಗೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಎರಡು ಲಕ್ಷದ ಎಂಬತ್ತು ಸಾವಿರದಿಂದ ಮೂರುವರೆ ಲಕ್ಷದವರೆಗೂ ಏನು ಸ್ಯಾಲ್ರಿ ಬರ್ತಾ ಇರುತ್ತಲ್ಲ, ಜರ್ಮನ್ ಸ್ಯಾಲ್ರಿನ ಇಂಡಿಯಾ ಕಂಪೇರ್ ಮಾಡಿದ್ರೆ ಇದು ಹತ್ತು ಪಟ್ಟು ಜಾಸ್ತಿ ಇರುತ್ತೆ. ಸೊ ಯಾವ ಥರ ಅಂತ ಅಂದರೆ, ಸೊ ನೀವೇನಾದರೂ ಪ್ರೈವೇಟ್ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ ಅಂದರೆ, ಸೊ ನಿಮಗೆ ಪೇ ಮಾಡೋದು around twenty five thousand to forty thousand ಅಷ್ಟೇ ಇದು ಮಾಡ್ತಾರೆ. ಸೊ ಇನ್ ಕೇಸ್ ನಿಮಗೇನಾದರೂ ಎಕ್ಸ್ಪೀರಿಯನ್ಸ್ ಇತ್ತು, ನೀವು ಅಲ್ಲೇ ಹಾಸ್ಪಿಟಲ್ಸಲ್ಲೇ ಜಾಸ್ತಿ ವರ್ಕ್ ಮಾಡಿದ್ರ ಅಂತಂದರೆ ಮೇ ಬಿ ಜಾಸ್ತಿ ಕೊಡ್ಬೋದೇನೋ. ಬಟ್ ಆ್ಯಸ್ ಎ ಫ್ರೆಷರ್ ಅಥವಾ ನೀವೊಂದು ಫೈ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಏನು ಐವತ್ತು ಸಾವಿರ ಗಟ್ಟಲೆ ಯಾರು ಕೊಟ್ಟಿರಲ್ಲ. ಸೊ ಅದೇ ನೀವು ಜರ್ಮನಿ ಕಂಪೇರ್ ಮಾಡಿಕೊಂಡ್ರೆ ನಿಮ್ಮ ಕೈಯಲ್ಲಿ ಏನಿಲ್ಲ ಅಂತಂದರೂ ಅರೌಂಡ್ ಮಂತ್ಲಿ ನಿಮ್ಮ ಎಕ್ಸ್ಪೆನ್ಸಸ್ ಕಳೆದು ನೀವೇನಿಲ್ಲ ಅಂತಂದರೂ ಒನ್ ಪಾಯಿಂಟ್ ಫೈವ್ ಮನಿ ಕಳಿಸ್ಬೋದು. ನೀವೇನಾದರೂ ಜರ್ಮನಲ್ಲಿ ನರ್ಸಾಗಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಇನ್ನೂ ಬೆನಿಫಿಟ್ಸ್ಗಳು ಏನಪ್ಪ ಇದ್ದಾವೆ ಅಂತಂದರೆ, ಸೊ ನಿಮಗೆ ಪೇಯ್ಡ್ ವೆಕೇಷನ್ಸ್ ಕೊಡ್ತಾರೆ, thirty to thirty five vacations. So ಆ ಟೈಮಲ್ಲಿ ನೀವು ಇಂಡಿಯಾಗೆ ಹೋಗಿ ಬರ್ಬೋದು. ಸೊ ಅದಾದಮೇಲೆ ಮತ್ತೆ ನೀವೇನಾದರೂ ನೈಟ್ ಶಿಫ್ಟ್ ಮಾಡ್ತೀರಾ ಅಥವಾ ವೀಕೆಂಡಲ್ಲಿ ವರ್ಕ್ ಮಾಡ್ತೀರಾ ಅಂತಂದರೆ ನಿಮಗೆ ಅವಾಗ ಎಕ್ಸ್ಟ್ರಾ ಬೋನಸ್ ಥರ ಸಿಗುತ್ತೆ. ಸೊ ಅದಾಲ್ದಲೆ ನೀವೇನಾದರೂ ಸಿಕ್ಕಾಗಿ ನಿಮಗೇನಾದರೂ ಹುಷಾರಿಲ್ಲ ಅಂತಂದರೆ, ಸಿಕ್ ಲೀವ್ ಏನಾದರೂ ಹಾಕಿದ್ರಿ ಅಂತಂದರೆ ಅದಕ್ಕೆ ವಿತ್ ಪೇಮೆಂಟ್ ಕೂಡ ಕೊಡ್ತಾರೆ. ಸೊ ನಿಮಗೆ ಇಷ್ಟು ಸ್ಯಾಲ್ರಿನೂ ಸಾಕಾಗ್ತಿಲ್ಲ, ನೀವು ಇನ್ನೂ ಜಾಸ್ತಿ ಅರ್ನ್ ಮಾಡಬೇಕು ಜರ್ಮನಲ್ಲಿ ಆ್ಯಸ್ ಎ ನರ್ಸ್ ಆಗಿ ಅಂತ ಅಂದ್ಕೊಂಡ್ರೆ, ಸೊ ಇಲ್ಲಿ ಇನ್ನೂ ಕೆಲವೊಂದು ಆಪರ್ಚುನಿಟಿಗಳಿದ್ದಾವೆ. ಸೊ ನೀವೇನಾದರೂ ಸೈಕ್ಯಾಟ್ರಿಕ್ ವಾರ್ಡು ಅಥವಾ ಆಪ್ರೇಷನ್ ಥಿಯೇಟ್ರು ಅಥವಾ I C U ಇಂಥ ವಾರ್ಡ್ಗಳಲ್ಲಿ ಏನಾದರೂ ನೀವು ಕೆಲಸ ಮಾಡ್ತಾಯಿದ್ರೆ ನಿಮಗೆ ಸ್ಯಾಲ್ರಿ ಮಿನಿಮಮ್ ಬಂದುಬಿಟ್ಟು ಫೋರ್ ತೌಸಂಡ್ ಇರುತ್ತೆ. ಫಿಫ್ಟಿ ತೌಸಂಡ್ ನಿಮ್ಗೆ ಸ್ಯಾಲ್ರಿ ಎಕ್ಸ್ಟ್ರಾ ಇರುತ್ತೆ ಕಂಪೇರ್ ಟು ಅದರ್ ವಾರ್ಡ್ ವರ್ಕರ್ಸಿಗೆ. ಸೊ ನೀವು I C U, psychiatric ward ಮತ್ತು ಆಪ್ರೇಷನ್ ಥಿಯೇಟ್ರಲ್ಲಿ ಏನಾದರೂ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನಿಮಗೆ ಕಂಪಲ್ಸರಿ ಎಕ್ಸ್ಪೀರಿಯನ್ಸ್ ಇರಲೇಬೇಕಾಗಿರುತ್ತೆ. ಸೊ ಅದಲ್ದಲೇ ಮತ್ತು ಬಿ ಟು ಮತ್ತು ಅನರ್ಕೆನು ಎರಡೂ ಪಾಸ್ ಆಗಬೇಕಾಗಿರುತ್ತೆ. ಸೊ ಇವು ಇವು ಮೂರು ನಿಮಗೆ ಕ್ವಾಲಿಫಿಕೇಷನ್ ಇದ್ದಾವೆ ಅಂತಂದರೆ, ಸೊ ನೀವು ಆರಾಮ್ಸೆ ನೀವು ಸ್ಪೆಷಲ್ ವಾರ್ಡ್ಗಳಿಗೆ ಅಂದರೆ I C U, operation theatre, psychiatric ward ಇಲ್ಲಿ ವರ್ಕ್ ಮಾಡೋದ್ರಿಂದ ಸೊ ನಿಮಗೆ ಸ್ಯಾಲ್ರಿ ಕೂಡ ಜಾಸ್ತಿ ಬರುತ್ತೆ. ಅರೌಂಡ್ ನೀವು ಫೋರ್ ಲ್ಯಾಕ್ಸ್ ಪರ್ ಮಂತ್ ನಿಮ್ಗೆ ಸ್ಯಾಲ್ರಿ ಇರುತ್ತೆ. ನರ್ಸಸ್ಗೆ ಜರ್ಮನಿನೇ ಏನಕ್ಕೆ ಚೂಸ್ ಮಾಡಬೇಕು ಅಂತ ನಾನು ಸಜೆಷನ್ ಮಾಡ್ತಿದ್ದೀನಿಪ್ಪ ಅಂತಂದರೆ, ಸೊ ಇಲ್ಲಿ ಸ್ಯಾಲ್ರಿ ವೈಸ್ ಅಷ್ಟೇ ಅಲ್ಲ, ಇಲ್ಲಿ ಸೆಕ್ಯೂರ್ ಲೈಫ್ ಕೂಡ ಇದೆ. ಯಾವ ಥರ ಅಂತಂದರೆ, ಸೊ ನಿಮಗೆ ಪ್ರತಿಯೊಂದು ಪ್ರೊಟೆಕ್ಷನ್ ಸಿಗುತ್ತೆ, ಪ್ರತಿಯೊಂದು ಹೆಲ್ತ್ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಗೌರ್ಮೆಂಟ್ ಕಡೆಯಿಂದ ಕವರೇಜಸ್ ಇರುತ್ತೆ. ಈವನ್ ಪೆನ್ಷನ್ ಕೂಡ ಬರುತ್ತೆ. ಇಲ್ಲಿನ ಪೊಲೀಸ್ ಆಗಿರ್ಬೋದು ಅಷ್ಟು ಕ್ಲೀನಾಗೆ ಎಲ್ಲನೂ ಪ್ರತಿಯೊಂದು ಕೇರ್ ತೊಗೊತಾರೆ. ಸೊ ನೀವೇನಾದರೂ ಜರ್ಮನಲ್ಲಿ ನರ್ಸಾಗಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮೆಸೇಜ್ ಮಾಡಿ. ನಿಮ್ದೇನಾದರೂ ಬಿ ಟು ಕಂಪ್ಲೀಟ್ ಮಾಡಿದರೆ ಮೆಸೇಜ್ ಮಾಡಿ, ನಾನು ನಿಮಗೆ ಡೈರೆಕ್ಟಾಗಿ ಪ್ರೋಸೆಸ್ ಮಾಡಿಸ್ತೀನಿ ವಿತೌಟ್ ಎನಿ ಚಾರ್ಜಸ್. ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ಆ್ಯಸ್ ಎ ನರ್ಸಾಗಿ. ಇದೇ ಥರ ಹೆಚ್ಚಿನ ನರ್ಸಿಂಗ್ ಮತ್ತು ಜರ್ಮನ್ ವೀಡಿಯೋಸ್ಗಾಗಿ ಗ್ಲೋಬಲ್ ವೈಬ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Bye bye guys. Next nursing video ಯಾವುದ್ರ ಬಗ್ಗೆ ಮಾಡಲಿ, ಸೊ ನಿಮಗೆ ಯಾವ ಥರ ಡೌಟ್ಸ್ ಇದೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸೋಣ.